ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟರಾಜ್ ನಾಯಕ್ ಅಂತ ಹೇಳ್ಬಿಟ್ಟು. ನಾನು ಬಂದು ಗೌರ್ಮೆಂಟ್ ಫಸ್ಟ್ ಇಯರ್ ಕಾಲೇಜಿಂದ ಇಂಟರ್ನ್ಶಿಪ್ ಅಂತ 15 ಡೇಸ್ ಬಂದಿದ್ದೆ. ಸಮೃದ್ಧಿ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ನನಗೆ ಕ್ಯಾಮ್ರಾ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ಅಷ್ಟೊಂದು ನಾಲೆಜ್ ಇರಲಿಲ್ಲ. ಇಲ್ಲಿ ಬಂದಮೇಲೆ ನನಗೆ ಸಾಗರ್ ಸರು ಮತ್ತು ಚಂದನ್ ಸರ್ ಅವರು ಕ್ಯಾಮ್ರಾ ಬಗ್ಗೆ ಆಗಿರ್ಬೋದು, ಅದರಲ್ಲಿ ಏನೇನು ಸೆಟ್ಟಿಂಗ್ಸ್ ಇರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ಕೊಟ್ಟು, ಸ್ಟುಡಿಯೋ ಹೆಂಗೆ ಸೆಟಪ್ ಮಾಡ್ತಾರೆ, ಮೂವಿ ಸೆಟಪ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ನಮಗೆ ತಿಳಿಸ್ಕೊಟ್ರು. ಮತ್ತು ಮೂವೀಸ್ ತೆಗೆಯೋ ಸ್ಪಾಟ್ಗೆ ಕರ್ಕೊಂಡೋಗಿ ನಮ್ಮನ್ನು ಅಲ್ಲಿ ಯಾವ ಥರ ಲೈಟಿಂಗ್ಸ್ ಯೂಸ್ ಮಾಡ್ತಾರೆ, ಯಾವ ಕ್ಯಾಮ್ರಾ ಯೂಸ್ ಮಾಡ್ತಾರೆ, ಯಾವ ಥರ ಲೆನ್ಸ್ ಯೂಸ್ ಮಾಡ್ತಾರೆ, ಒಂದೊಂದು ಶಾಟ್ಗೂ ಯಾವ ಥರ ತೆಗಿತಾರೆ ಅನ್ನೋದ್ರ ಬಗ್ಗೆ ಎಲ್ಲ ನಮಗೆ ಲೈವಾಗಿ ತೋರಿಸಿ ಅದ್ರ ಬಗ್ಗೆ ನಾಲೆಡ್ಜ್ ಸ್ವಲ್ಪ ಹೇಳ್ಕೊಟ್ಟಿದ್ದಾರೆ. ಇಲ್ಲಿವರೆಗೂ ನಾವು ನಮಗೆ ಸ್ಕ್ರಿಪ್ಟ್ ನಾವೇ ಸ್ವಂತ ಒಂದು ಸ್ಕ್ರಿಪ್ಟ್ ಬರೆದು, ನಮಗೆ ಸ್ಕ್ರಿಪ್ಟ್ ಬರೆಯೋದು ಫಸ್ಟ್ ಹೆಂಗಂತ ಗೊತ್ತಿರಲಿಲ್ಲ. ಅದಕ್ಕಂತಾನೆ ನಮಗೆ ಸೈಯದ್ ಸರ್ ಅಂತ ಒಬ್ಬ ಸರ್ ಬಂದು ಸ್ಕ್ರಿಪ್ಟ್ ಬರೆಯೋದನ್ನ ಕಲಿಸ್ಕೊಟ್ರು. ಸ್ಕ್ರಿಪ್ಟ್ ಬರೆದು ನಾವೇ ಸ್ವಂತ ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿ ಒಂದು ಸಿಂಪಲ್ ಆಗಿ ಒಂದು ಶಾರ್ಟ್ ಮೂವಿ ಮಾಡಿದ್ದೀರಿ. ಎಲ್ಲರಿಗೂ ಒಳ್ಳೆ ಮೆಸೇಜ್ ಕೊಡುತ್ತೆ, ಕೊಡಬೇಕಂತ ಮಾಡಿದ್ದೀರಿ. ಒಂದು ಚಿಕ್ಕದಾಗಿ ಒಂದು ಮೂವಿ ಮಾಡಿದ್ದೀರಿ. ನೀವು ನೋಡಿ ಆನಂದಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಎಲ್ಲರಿಗೂ. Thank you.